ಒಂದೇ ಸರಿ 1 ಲಕ್ಷ ಸ್ಟೇಟಲ್ಲೇ ಮಾಡಿಲ್ಲ. ಹೋಗಿ ನಿಮ್ಮ ಯಾರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ. ಹಿಂಗೆ ಯಾಕೆ ಯಾರಾದ್ರೂ ನಿಮ್ಮ ಇವರು ಹೋಗಿ ಮಾತಾಡಕ್ಕೆ ಹೇಳಿ.
ಸ್ಟೇಟ್ ರಾಜ್ಯಾಧ್ಯಕ್ಷರು ಹೋಗಿದ್ದಾರೆ ಸರ್, ಹೋಗಿದ್ದಾರೆ.
ಸುಮ್ಮನೆ ಇಲ್ಲಿ ನೀವು ಒಂದು ದಿವಸ ಕೆಲಸ ಮಾಡಿದ್ರೆ ಅರಸೀಕೆರೆ ಕೊಳತಿರ್ತದೆ, ಮತ್ತಿನ್ಯಾರು ಬರಲ್ಲ, ನೀವೇ ಮಾಡೋದು ಬೆಳಿಗ್ಗೆ ಎದ್ದು. ಅಲ್ವಾ? ತಪ್ಪಾಗುತ್ತೆ. ಕುಡಿಯೋಕ್ ನೀರಿಂದ ಇದ್ರು ತಪ್ಪಾಗುತ್ತೆ. ಯಾಕೆಂದ್ರೆ ಈ ಸರ್ಕಾರದವರು ನಿಮಗೆ ಸ್ಪಂದಿಸಿದ್ದಾರೆ. ನಿಮ್ಮನ್ನು ಯಾರೂ ಇದನ್ನವರೆಗೂ ಮಾಡಿರ್ಲಿಲ್ಲ, ಮಾಡಿಕೊಟ್ಟಾರೆ, ಪರ್ಮನೆಂಟ್ ಮಾಡಿಕೊಟ್ಟಿದ್ದಾರೆ. ನೋಡೋಣ, ಇವೆರಡು ವಿಚಾರನ ಮಾತಾಡೋಣ, ನಾವು ಮಾತಾಡ್ತೀವಿ. ನೀವು ನೋಡಿ ನಿಮ್ಮ ಯೂನಿಯನ್ ಜೊತೆ ಮಾತಾಡ್ತೀವಿ. ನೋಡೋಣ, ಏನಾರ ನಾವು ಮಾತಾಡ್ತೀವಿ. ನಿಮ್ದೇನು ದೊಡ್ಡ ಬೇಡಿಕೆ ಏನಲ್ಲ, ಏನೇ ಸ್ಕೇಲ್ ಕೊಡ್ಲಿ, ಪರ್ಮನೆಂಟ್ ಮಾಡಿ ಅಂತ ಅವರಿಗೆ ವಾಟರ್ ಸಪ್ಲೈ. ಅದ ಅದಕ್ಕೇನೆ ವಾಟರ್ ಸಪ್ಲೈನ ಬಹಳ ಜನ ಸರಿಯಾದ ರೀತಿ ಟ್ರೀಟ್ಮೆಂಟ್ ಆಗಲ್ಲ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಒಂದೇ ಸರಿ 1 ಲಕ್ಷ ಸ್ಟೇಟಲ್ಲೇ ಮಾಡಿಲ್ಲ. ಹೋಗಿ ನಿಮ್ಮ ಯಾರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ. ಹಿಂಗೆ ಯಾಕೆ ಯಾರಾದ್ರೂ ನಿಮ್ಮ ಇವರು ಹೋಗಿ ಮಾತಾಡಕ್ಕೆ ಹೇಳಿ.
ಸ್ಟೇಟ್ ರಾಜ್ಯಾಧ್ಯಕ್ಷರು ಹೋಗಿದ್ದಾರೆ ಸರ್, ಹೋಗಿದ್ದಾರೆ.
ಸುಮ್ಮನೆ ಇಲ್ಲಿ ನೀವು ಒಂದು ದಿವಸ ಕೆಲಸ ಮಾಡಿದ್ರೆ ಅರಸೀಕೆರೆ ಕೊಳತಿರ್ತದೆ, ಮತ್ತಿನ್ಯಾರು ಬರಲ್ಲ, ನೀವೇ ಮಾಡೋದು ಬೆಳಿಗ್ಗೆ ಎದ್ದು. ಅಲ್ವಾ? ತಪ್ಪಾಗುತ್ತೆ. ಕುಡಿಯೋಕ್ ನೀರಿಂದ ಇದ್ರು ತಪ್ಪಾಗುತ್ತೆ. ಯಾಕೆಂದ್ರೆ ಈ ಸರ್ಕಾರದವರು ನಿಮಗೆ ಸ್ಪಂದಿಸಿದ್ದಾರೆ. ನಿಮ್ಮನ್ನು ಯಾರೂ ಇದನ್ನವರೆಗೂ ಮಾಡಿರ್ಲಿಲ್ಲ, ಮಾಡಿಕೊಟ್ಟಾರೆ, ಪರ್ಮನೆಂಟ್ ಮಾಡಿಕೊಟ್ಟಿದ್ದಾರೆ. ನೋಡೋಣ, ಇವೆರಡು ವಿಚಾರನ ಮಾತಾಡೋಣ, ನಾವು ಮಾತಾಡ್ತೀವಿ. ನೀವು ನೋಡಿ ನಿಮ್ಮ ಯೂನಿಯನ್ ಜೊತೆ ಮಾತಾಡ್ತೀವಿ. ನೋಡೋಣ, ಏನಾರ ನಾವು ಮಾತಾಡ್ತೀವಿ. ನಿಮ್ದೇನು ದೊಡ್ಡ ಬೇಡಿಕೆ ಏನಲ್ಲ, ಏನೇ ಸ್ಕೇಲ್ ಕೊಡ್ಲಿ, ಪರ್ಮನೆಂಟ್ ಮಾಡಿ ಅಂತ ಅವರಿಗೆ ವಾಟರ್ ಸಪ್ಲೈ. ಅದ ಅದಕ್ಕೇನೆ ವಾಟರ್ ಸಪ್ಲೈನ ಬಹಳ ಜನ ಸರಿಯಾದ ರೀತಿ ಟ್ರೀಟ್ಮೆಂಟ್ ಆಗಲ್ಲ ಅಂತ ಹೇಳಿ ಮಾಡ್ತಾ ಇದ್ದಾರೆ.